ಆ ವಾಣಿ ಪಿಕ್ಚರ್ನ ಒಂದು ಕ್ಲೈಮ್ಯಾಕ್ಸ್ ಸೀನ್. ಚಂಬೈ ಚೌಡಯ್ಯ ಮಣಿ ಜನ ಒಂಥರ ಅಷ್ಟು ಡೆಸ್ಪರೇಟಾಗಿ ಕಾಯ್ತಾ ಇದ್ರಂತೆ ಈ ಕಾಂಬಿನೇಷನ್ ಕೇಳಬೇಕು ಅಂತ.
ನಿಖಿಲ ಬಾಬಲಿ ವಾರಣೈಗ ದಾರಗ ಮಂತ್ರರೂಪಿ.
ಅವ್ರು ಹಾಡ್ಸಿದ್ರೆ ನಾನು ಮಾಡ್ತೀನಿ ಅಂತ ಅರ್ಧ ಟೈಮಲ್ಲಿ ನಾನು ಬಿಟ್ಬಿಡ್ತೀನಿ ಮೂವಿನ ಅಂತ ಎದುರಿಸ್ಬಿಟ್ರು.
ಪಿಟೀಲು ಅನ್ನೋದು ನಿಮ್ಮ ತಂದೆ ನಿಮಗೆ ಹೇಳಲಿಲ್ವಾ?
ಪ್ರಾಯಶಃ ನನಗೇನೋ ಅದರಲ್ಲೊಂದು ಫೈರ್ ಇದೆ ಅಂತ ನಮ್ಮ ತಂದೆ ರೆಕಗ್ನೈಸ್ ಮಾಡಿ.
ಚೌಡಯ್ಯನವರಿಗೆ ಈ ಕೇಂದ್ರ ಸರ್ಕಾರದ ಪ್ರಶಸ್ತಿ,
ಮೃತ ಶರೀರ ಮನೆಗೆ ತಂದಾಗ ಅವ್ರಿಗೆ ಪದ್ಮಭೂಷಣ ಬಂದಿದೆ ಅಂತ ಮನೆಗೆ ಟೆಲಿಗ್ರಾಮ್ ಬಂತಂತೆ. ಒಂದು ಬೋ ಮುಗಿಯೋಷ್ಟೊತ್ತಿಗೆ ಇನ್ನೂರ ಐವತ್ತಾರು ಅಕ್ಷರ ಮುಗಿಸಿದ್ರು.
ಹಾಗೆ ನಿಮ್ಮ ಈಗ ಆ ಒಂದು ಪರಂಪರೆಯನ್ನು ಕಲಾ ಪ್ರಪಂಚದಲ್ಲಿ ನೀವು ಮುಂದುವರಿಸ್ತಾ ಇದ್ದೀರಾ. ಅವ್ರ ಮೊಮ್ಮಗನಾಗಿ ಅಂಬರೀಷು ಸಿನಿಮಾ ಇದರಲ್ಲೆಲ್ಲ ಮಾಡಿದರು. ಆದರೆ ಅವರು ಒಂದು ಸಿನಿಮಾ ತೆಗೀತಾರೆ, ಅದರ ಬಗ್ಗೆ ಶ್ರೀ ವಾಣಿನ ಏನೋ ಅಲ್ಲ, ವಾಣಿ ಅಂತ ಅದು ಒಂದು ಇಂಟ್ರೆಸ್ಟಿಂಗ್.
ವಾಣಿ ಅಂತ ಸರ್,
ಅದರಲ್ಲಿ ಚೆಂಬೈ ಇದೆ ಅಲ್ಲ, ಚೆಂಬೈದು ಒಂದು
ಇವಾಗ ಏನು ಯೂಟ್ಯೂಬ್ನಲ್ಲಿ ಅದೊಂದು ತುಂಬಾ ಹಳೆ ಒಂದು ಕ್ಲಿಪ್ಪಿಂಗ್ ಬರುತ್ತೆ, ಆ ವಾಣಿ ಪಿಕ್ಚರ್ನ ಒಂದು ಕ್ಲೈಮ್ಯಾಕ್ಸ್ ಸೀನ್. ಆ ಸೀನ್ ಹಿಂದೆ ಒಂದು ತುಂಬ ಒಂದು ಹೃದಯ ಸ್ಪರ್ಶ ಒಂದು ಅದು ಸಾಕಷ್ಟು ಜನ ಗೊತ್ತಿಲ್ಲ.
ಹೌದೌದು ಅದು it shows the helping nature of Chowdaiah sir ಅಲ್ವಾ? ಹೇಳಿ.
ಅದು ಹೇಳೋದೆಷ್ಟು ಇಲ್ಲಿ ಸಮಂಜಸ ಎಲ್ಲ ಗೊತ್ತಿಲ್ಲ, ಬಟ್ ಜನಕ್ಕೆ ಗೊತ್ತಾಗಲಿ ಒಂದು ಮನುಷ್ಯನ ಹೃದಯ ವೈಶಾಲ್ಯ ಎಷ್ಟಿರುತ್ತೆ ಮತ್ತು ಆಗಿನ ಕಾಲದಲ್ಲಿ ಒಬ್ರಿಗೊಬ್ರು ಎಷ್ಟು ಒಂದು ಪುಷ್ಟಿಪೂರ್ವಕವಾಗಿ ಸಂಬಂಧಗಳನ್ನ ಇಟ್ಕೊಂಡಿದ್ರು ಅನ್ನೋದಕ್ಕೆ ನಾ ಹೇಳ್ತಾ ಇದ್ದೀನಿ.
ಹೌದು
ಈತ ಇವರೊಂದು ಸೆಟ್ಟು ಚಂಬೈ ಚೌಡಯ್ಯ ಮಣಿ ಅಂತ ಇದಾದ್ರೇನೆ ಅವ್ರಿಗೆ ಜನ ಒಂಥರ ಅಷ್ಟು ಡೆಸ್ಪರೇಟಾಗಿ ಕಾಯ್ತಾ ಇದ್ರಂತೆ ಈ ಕಾಂಬಿನೇಷನ್ನೇ ಕೇಳಬೇಕು ಅಂತ.
ಹೌದು ಸರಿ.
ನಿಖಿಲ ಬಾಬಲಿ ವಾರಣೈಗ ದಾರಗ ಮಂತ್ರರೂಪಿ.
ನಿಖಿಲ ಪಾಪ ನಿವಾರಣೈಕ.
ಆ ಟೈಮ್ನಲ್ಲಿ ಚಂಬೈ ವೈದ್ಯನಾಥ್ ಭಾಗವತರು ಏನೋ ಒಂದು ಅರ್ಸ್ಕೊಂಡಿದ್ದರಂತೆ. ನಾನು ಅವರ ಮನೆ ಎದುರುಗಡೆನೇ ಒಂದು ವೇಣುಗೋಪಾಲ ಸ್ವಾಮಿ ದೇವಸ್ಥಾನ, ಕೃಷ್ಣನ ದೇವಸ್ಥಾನ ಇದೆ, ಅದಕ್ಕೊಂದು ಚಿನ್ನದ ಕವಚ ಮಾಡಿಸ್ಕೊಡ್ತೀನಿ ನಾನು ಸ್ವಾಮಿಗೆ ಅಂತ. ಆ ಟೈಮಲ್ಲಿ ಅವರಿಗೆ ಮಾಡಿಸ್ಕೊ ಮಾಡಿಸುವಂಥ ಒಂದು ಫೈನಾನ್ಷಿಯಲ್ ಅಬಂಡೆನ್ಸ್ ಇರಲಿಲ್ಲ ಇರಲಿಲ್ವಂತೆ. ಅದನ್ನ ಸೂಕ್ಷ್ಮವಾಗಿ ಚೌಡಯ್ಯನವ್ರು ತಿಳ್ಕೊಂಡಿದ್ರಂತೆ. ಆದರೆ ಚಂಬೈ ವೈದ್ಯನಾಥ ಭಾಗವತರು ತುಂಬ ಸ್ವಾಭಿಮಾನಿ, ಸುಮ್ಮನೆ ಹಾಗೆ ಕೊಟ್ಟರೆ ಸ್ವೀಕಾರ ಮಾಡೋರಂತ ಅಲ್ಲ. ಅದಕ್ಕೆ ಆ ಟೈಮಲ್ಲಿ ಈ ಪಿಕ್ಚರ್ ನಡೀತಾ ಇತ್ತು. ಈ ಪಿಕ್ಚರ್ಸ್ ಪ್ರಾಯಶಃ ಸಾವಿರದ ಒಂಬೈನೂರ ನಲವತ್ತ ನಲವತ್ತನೇ ಇಸ್ವಿಲಿ ಪ್ರಾರಂಭವಾಗಿ ನಲವತ್ತೆರಡು ನಲವತ್ತು ಅವಾಗೆಲ್ಲ ಎರಡು ವರ್ಷ ಮೂರು ವರ್ಷ ಬರೋದಲ್ಲ, ನಲವತ್ತ್ಮೂರನೇ ಇಸ್ವಿನಲ್ಲಿ ಆ ಪಿಕ್ಚರ್ ನಲವತ್ತ್ಮೂರನಲ್ಲಿ ಆ ಪಿಕ್ಚರ್ ರಿಲೀಸಾಗಿ ನಮ್ಮ ತಂದೆಯವರು ಹುಟ್ಟಿದ್ದು. ಆ ಟೈಮ್ನಲ್ಲಿ ಪ್ರೊಡ್ಯೂಸರ್ ಜೊತೆ ನೋಡಿ ಚಂಬೈ ವೈದ್ಯನಾಥ ಭಾಗವತರಿಗೂ ಒಂದು ಸೀನ್ ಕ್ರಿಯೇಟ್ ಮಾಡಿ ಅವರು ಹಾಡ್ಸಿದ್ರೆ ನಾನು ಮಾಡ್ತೀನಿ ಅಂತ ಅರ್ಧ ಟೈಮಲ್ಲಿ ನಾನು ಬಿಟ್ಬಿಡ್ತೀನಿ ಮೂವಿನ ಅಂತ ಎದುರಿಸ್ಬಿಟ್ರಂತೆ ಪ್ರೊಡ್ಯೂಸರ್ಗೆ. ಮಾಡಿ ಇಷ್ಟೇ ದುಡ್ಡು ಕೊಡ್ಬೇಕು ನೀವು, ಅವ್ರ ಪೇಮೆಂಟಲ್ಲಿ ಏನೋ ಕಾಂಪ್ರಮೈಸ್ ಮಾಡಿ ಏನು ಅವ್ರಿಗೆ ಆ ಸೀನ್ಗೆ ಏನು ಕೊಡಬೇಕಿತ್ತು ಅದಕ್ಕಿಂತ ಸಾಕಷ್ಟು ದೊಡ್ಡ ಪ್ರಮಾಣದಲ್ಲಿ ಚಂಬೈ ವೈದ್ಯನಾಥ ಭಾಗವತರಿಗೆ ಕೊಡಿಸಿ ಹೆಲ್ಪ್ ಮಾಡಿದ್ರಂತೆ. ಒಂದು ತುಂಬ ಖುಷಿಯಾಗಿದ್ದೆ ಅನ್ನೋ ಟಚಿಂಗ್ ಮೂಮೆಂಟ್ ಅಂದರೆ, ಈಗ ಜಸ್ಟ್ ಕೋವಿಡ್ಗೆ ಮುಂಚೆ ಚಂಬೈ ವೈದ್ಯನಾಥ ಭಾಗವತರ ಮನೆಯಲ್ಲೇ ಒಂದು ಫೆಸ್ಟಿವಲ್ ಮಾಡ್ತಾರೆ ಮೂರು ದಿನ. ಅವರ ಮಗ ಸುರೇಶ್ ಅಂತ ಇದ್ದಾರೆ, ಅವ್ರ ಕಾರ್ಯಕ್ರಮ ಮಾಡ್ತಾರೆ. ನನ್ನ ಇನ್ವೈಟ್ ಮಾಡಿದ್ರು ಈ ಸಲ. ತುಂಬ ವಿಶೇಷ ಏನು ಅಂದರೆ ಅವರ ತುಂಬ ಅವರ ತುಂಬ ಪ್ರಬಲ ಶಿಷ್ಯರಾದ ಶ್ರೀ ಜೇಸುದಾಸ್ ಸರು ಮತ್ತು ಶ್ರೀ ಟಿ ವಿ ಗೋಪಾಲಕೃಷ್ಣನ್ ಸರ್ ಅವರು, ಅವರಿಬ್ಬರು ಅದಕ್ಕೆ ಆ ಕಾರ್ಯ ಮೂರು ದಿನದ್ದೇನು ಖರ್ಚು ವೆಚ್ಚಗಳಿದೆ ಅವರೇ ನೋಡ್ಕೋತಾರೆ. ಇನ್ನೊಂದು ದಿನ ಬೇರೆ ಎಲ್ಲ ಹೊರಗಿನ ಕಲಾವಿದರು, ಇವರಿಬ್ಬರು ಅಲ್ಲಿ ಹಾಡ್ತಾರೆ ಒಂದಿನ. ಆವಾಗ ಹೋದಾಗ ನಾನು ಕೇಳಿ ಆ ಚಿನ್ನದ ಕವಚಕ್ಕೆ ಏನು ಆಗಿತ್ತು ಆ ದೇವಸ್ಥಾನಕ್ಕೆ, ಅದನ್ನು ನಾನು ನೋಡಿ ಬರೋ ಒಂದು ಸೌಭಾಗ್ಯ ನನಗೆ ಸಿಕ್ತು ಸರ್.
ಅವರು ಗುರುವಾಯೂರ್ ಹತ್ರ ಚೆಂಬೈ
ಗುರು ಚಂಬೈ ಗ್ರಾಮ ಸರ್ ಅದು. ಈ ಚಂಬೈ ಪ ಜಂಕ್ಷನ್ ಸ್ಟೇಷನ್ ಇದೆಯಲ್ಲ, ಅಲ್ಲಿಂದ ಒಂದು ಇಪ್ಪತ್ತು ಇಪ್ಪತ್ತೈದು ಕಿಲೋಮೀಟ್ರ್ ಆಗುತ್ತೆ ಚಂಬೈ ಗ್ರಾಮಕ್ಕೆ.
ಅಂದರೆ ಗುರುವಾಯೂರಿಂದ ಅಲ್ಲ,
ಪಾಲ್ಘಾಟ್ ಗ್ರಾಮದಿಂದ ಸರ್, ಪಾಲ್ಘಾಟ್ ಸ್ಟೇಷನಿಂದ ಒಂದು ಇಪ್ಪತ್ತೈದು ಮೂವತ್ತು ಕಿಲೋಮೀಟ್ರು ದೂರದಲ್ಲಿ ಚಂಬೈಯವರು ಇದ್ದಿದ್ದ ಮನೆ ಇದೆ ಸರ್.
ಪಾಲ್ಘಾಟ್ ಸ್ಟೇಷನಿಂದ.
ಇನ್ನು ಅವ್ರ ದೇವರ ಮನೆ, ಅವ್ರ ತಂಬೂರ ಎಲ್ಲ ಇನ್ನೂ ಇದೆ.
ಸುರೇಶ್ ಅವರು ಅವ್ರ ಮಗ ಮೃದಂಗ ನುಡಿಸ್ತಾರೆ.
ಅವ್ರು ಸ್ವಲ್ಪ ಮೃದಂಗ ನುಡಿಸ್ತಾರೆ
ನೀವು ಈಗ ಕೊಳಲಿಗೆ ಬಂದ್ರಿ, ಪಿಟೀಲು ಅನ್ನೋದು ನಿಮ್ಮ ತಂದೆ ನಿಮಗೆ ಹೇಳಲಿಲ್ವಾ ಕಲ್ತ್ಕೊಳ್ಳೋ ಅಂತ?
ಸರ್. ನಾ ಸಂಗೀತ ಕಲಿಬೇಕು ಅನ್ನೋದೇ ಇದಿರಲಿಲ್ಲ ಸ್ಟಾರ್ಟಿಂಗಲ್ಲಿ. ನಮ್ಮ ಪೂಜ್ಯ ತಾತನವರ ಪ್ರಮುಖ ಶಿಷ್ಯರಾದ ಎನ್ ನಂಜುಂಡ ಸ್ವಾಮಿಗಳು, ಇನ್ನೊಂದು ಹೇಳ್ಬೇಕು, ನಂಜುಂಡ ಸ್ವಾಮಿಗಳು ಸಹ ಈ ವಾಣಿ ಪಿಕ್ಚರ್ನಲ್ಲಿ ಒಂದು ಪಾತ್ರ ಮಾಡಿದರು, ಒಂದು ಚಿಕ್ಕ ಪಾತ್ರ ಮಾಡಿದರು.
ಅದರಲ್ಲಿ ನಿಮ್ಮ ತಾತ ಅವರೇ ಹೀರೋ.
ನಮ್ಮ ತಾತ ಅವ್ರ ಹೀರೋ ಡಬಲ್ ಆ್ಯಕ್ಟಿಂಗ್ ಆಗಿನ ಕಾಲದಲ್ಲಿ ತಂದೆ ಮಗನ ಎರಡು ಪಾತ್ರನೂ ಚೌಡಯ್ಯನವರು ಮಾಡಿದರು.
ಓಹೋ,
ಅದರಲ್ಲಿ ಮಾಸ್ಟರ್ ಹಿರಣ್ಯವರ ತಂದೆ ಹಿರಣ್ಯನವರು ಮಾಡಿದ್ದಾರೆ.
ಅದೀಗ ಲಭ್ಯ ಇಲ್ಲ.
ಇಲ್ಲ, ಪಂಡ್ರಿ ಬಾಯಿಯವರ ಮೊದಲನೆಯ ಪಿಕ್ಚರು ಅದು. ಮತ್ತು ಈ ಅವಾಗೆಲ್ಲ ಈ ಪಿಕ್ಚರು ಆ್ಯಕ್ಷನ್ ಮಾತ್ರ ಚಾರ್ಲಿ ಚಾಪ್ಲಿನ್ ಥರ ಬರ್ತಿತ್ತಲ್ಲ, ಆ ಥರ ವಾಯ್ಸ್ ಎಲ್ಲ ಪಿಕ್ಚರ್ ಇರಲಿಲ್ಲ. ಡಮ್ಮಿ ಮೂವೀಸ್ ಅಂತ ಹೇಳ್ತೀರ, ಅದಕ್ಕೆ ಸ್ವಲ್ಪ ಸರಿಯಾದ ಪದ ನಂಗೆ ಗೊತ್ತಿಲ್ಲ. ಆ ಥರ ಮೂಕಿ ಪಿಕ್ಚರ್ ಪ ಇತ್ತು.
ಮೂಕಿ
ಇದು ಐದನೇದು ಈ ಥರ ಸಂಭಾಷಣೆ ಸ್ಟಾರ್ಟ್ ಆಗಿದ್ದು ಐದನೇ ಮೂವಿ ಇದು, ವಾಣಿ ಮೂವಿ.
ಓ, ಸಂಭಾಷಣೆ ಇತ್ತು ಇದ್ರಿಗೆ.
ಅದರಲ್ಲಿ ಪ ಈ ಮೂವಿಗೆ ನಂಜುಂಡಸ್ವಾಮಿಗಳು ಸಹ ಅದ್ರಲ್ಲಿ ಪಾಠ ಮಾಡಿದ್ದಾರೆ. ಅವರು ಮೈನಾವತಿ ತಮ್ಮ ಮೂವಿನಲ್ಲಿ ಒಂದು ರೋಲ್ ಇದೆ ಅವ್ರದ್ದು. ಚೌಡಯ್ಯನವ್ರಿಗೆ ತುಂಬ ಕೊನೆಯವರೆಗೂ ತುಂಬ ಹತ್ರ ಒಂದು ಸಂಬಂಧ ಇಟ್ಕೊಂಡಿದ್ದವರು, ಪ್ರಮುಖ ಶಿಷ್ಯರು ಸಹ. ಅವರು ಫಸ್ಟು ನನಗೆ ಬಾಲ್ಪಾಠ ಒಂಚೂರು ವೋಕಲ್ ಸ್ಟಾರ್ಟ್ ಮಾಡಿದ್ರು. ಆಮೇಲೆ ಅದೇನೋ ಸರಿ ಆಗಲಿಲ್ಲ. ಒಂದಿನ ನಮ್ಮ ತಂದೆ ತುಂಬ ಒಬ್ಬರು ಆಪ್ತ ಮಿತ್ರರು ಮನೆಗೆ ಬಂದಿದ್ದರು, ಕೆನಡಾದಲ್ಲಿ ವಾಸ ಇದ್ದರು, ಅಶೋಕ್ ಅಂತ. ಫ್ಲೂಟ್ ನುಡ್ಸೋಕ್ಕೆ ಸ್ಟಾರ್ಟ್ ಮಾಡಿದ್ರು. ನಾ ಇಲ್ಲೇ ಹೊರಗಡೆ ಎಲ್ಲೋ ಆಟ ಆಡ್ತಿದ್ದೆ ಫ್ರೆಂಡ್ಸ್ ಜೊತೆ. ಅವಾಗ ಫ್ಲೂಟ್ ಶಬ್ದ ಕೇಳ್ಕೊಂಬಂದೆ. ಅವಾಗ ನಾನು ಎರಡನೇ ಕ್ಲಾಸೋ ಮೂರನೇ ಕ್ಲಾಸೋ ಪ್ರಾಯಶಃ. ಆವಾಗ ಗಲಾಟೆ ಮಾಡಿದೆ, ನಂಗೆ ಫ್ಲೂಟ್ ಬೇಕು ಬೇಡ, ಓ ಅದೆಲ್ಲ ಹಂಗೆಲ್ಲ ಆಟ ಆಡೋಕ್ಕಾಗಲ್ಲ ನಮ್ಮ ತಂದೆ ಅಂದರು. ನಾನು ಬಿಡಲಿಲ್ಲ, ಒಂದು ವಾರ ಗಲಾಟೆ, ನಂಗೆ ಫ್ಲೂಟ್ ಬೇಕು, ನೀವು ತಂದು ಕೊಡ್ತೀರಾ ಇಲ್ವಾ ಅಂತ. ರೋಡ್ ಸೈಡಲ್ಲಿ ಹಿಂಗೆ ಬರುತ್ತಲ್ಲ ಸರ್ ನುಡ್ಸೋದು, ಅದು ಈ ಬೆಲೂನ್ ಗಿಲೂನ್ ಎಲ್ಲ ಮಾರ್ತ, ಇವಾಗ ಗೊತ್ತಿಲ್ಲ, ನಾವು ಚಿಕ್ಕ ವಯಸ್ಸು ಬೆಲೂನು ಈ ಪಿ ಪಿ ಶಿಲ್ಪಿ ಎಲ್ಲ ಮಾರೋರು ಮಕ್ಕಳಿಗೆ ಅಂತ.
ಹೌದು ಹೌದು, ಎಲ್ಲ ಎಲ್ಲರ
ಅದರಲ್ಲಿ ಯಾವುದೋ ಒಂದು ಪಾಪ ನಮ್ಮ ತಂದೆ ನಂಗೆ ಒಂದು ಫ್ಲೂಟ್ ತಂದು ಕೊಟ್ಟರು. ಅದರಲ್ಲೇ ನಾನು ಎಲ್ಲ ಬೆಳಗ್ಗೆ ರಾತ್ರಿ ಸುಮ್ಮನೆ ಏನೇನೋ ನುಡಿಸ್ತಾ ಇದ್ದೆ. ಪ್ರಾಯಶಃ ನನಗೇನೋ ಅದರಲ್ಲೊಂದು ಫೈರ್ ಇದೆ ಅಂತ ನಮ್ಮ ತಂದೆ ರೆಕಗ್ನೈಸ್ ಮಾಡಿ, ಇಲ್ಲ ಫಾರ್ಮುಲಾ ಕಲ್ತ್ಕೋಬೇಕು ಅಂತ ಹೇಳಿ ನಮ್ಮನೆ ಬಾಡಿಗೆ ಮನೆಯಲ್ಲೇ ಮೈಸೂರು ಬ್ಯಾಂಡ್ ಸೆಟ್ಟನ್ನು ಒಬ್ಬರು ಸಿತಾರ್ ಆರ್ಟಿಸ್ಟ್ ಇದ್ದರು, ಸೋಮಣ್ಣವರು ಅಂತ. ಅವ್ರ ಹತ್ರ ಏನೋ ಸೇರ್ಸಿ, ಅವ್ರು ಫ್ಲೂಟ್ ಬರ್ತಿರ್ಲಿಲ್ಲ. ಅವ್ರು ಅವ್ರ ಕೊಲ್ಲಿಗೊಬ್ಬರು ನಾಗಣ್ಣ ಅಂತ ಅಲ್ಲಿ ಪ್ಯಾಲೇಸ್ ಬ್ಯಾಂಡಲ್ಲಿ ಫ್ಲೂಟ್ ನುಡ್ಸೋರು, ಅವ್ರ ಹತ್ರ ಸ್ಟಾರ್ಟ್ ಮಾಡಿದ್ರು. ಅದು ಸ್ವಲ್ಪ ದಿನ ಹೋಗಲಿಲ್ಲ. ನಮ್ಮ ತಂದೆ ಒಬ್ಬರು ಕಾಮನ್ ಫ್ರೆಂಡು ವಿದ್ವಾನ್ ಶ್ರೀ ಗೋಪಾಲ್ ಕೃಷ್ಣ ಅಂತ ನಮ್ಮ ಗುರುಗಳು, ಅವ್ರನ್ನ ಗೊತ್ತು ಮಾಡಿ ಅವರು ಮನೆಗೆ ಬಂದು ನಂಗೆ ಇವತ್ತು ಇವತ್ತು ಅವ್ರ ಹತ್ರ ನಾನು ಪಾಠಕ್ಕೆ ಹೋಗ್ತೀನಿ. ನನ್ನ ಪೂಜ್ಯ ಗುರುಗಳು ಶ್ರೀ ಎಂ ಗೋಪಾಲ್ ಕೃಷ್ಣ ಸರ್ ಅಂತ, ಅವ್ರ ಹತ್ರ ನೇಮಕ ಮಾಡಿದ್ರು. ಅವ್ರ ಮನೆಗೆ ಬಂದು ನಂಗೆ ಪಾಠ ಮಾಡಿದ್ರು. ಹಾಗೆ ನನ್ನ ಕೊಳಲು ವಾದನದ ಪ್ರಯಾಣ ಸ್ಟಾರ್ಟ್ ಆಯಿತು
ಆಮೇಲಿಂದ ಬೇರೆಯವ್ರ ಹತ್ರ ನೀವು ಮುಂದುವರ್ಸಿದ್ರ ಇಲ್ಲ?
ಸರ್. ಇವಾಗಲೂ ಸಹ ನಾನು ಗೋಪಾಲಕೃಷ್ಣ ಸರ್ ಹತ್ರ ಪಾಠಕ್ಕೆ ಹೋಗ್ತೀನಿ. ನಂತರ ಕಾಲದಲ್ಲಿ ನಾನೊಂದು ಪ ಸಾವಿರದ ಒಂಬೈನೂರ ತೊಂಬತ್ತಾರನಲ್ಲಿ ಸಂಗೀತ ಕಲಾನಿಧಿ doctor T V Gopalakrishnan sir ಹತ್ರನೂ ಒಂದು ಸ್ಕಾಲರ್ಶಿಪ್ ಸ್ಕೀಮ್ನಲ್ಲಿ ನಾನು ಅವ್ರ ಹತ್ರ ಪಾಠಕ್ಕೆ ಸೇರಿಕೊಂಡೆ. ಸರ್ ಹತ್ರ ನಂಗೆ ಸಾಕಷ್ಟು ಪಾಠ ಆಯಿತು.
ನಾನು ಹೋಗೋ ಟೈಮ್ನಲ್ಲಿ ಕಣಕಣದಲ್ಲೂ ಶಾರದೆ ಹಾಡಿದ ವಿಖ್ಯಾತಿಯ ಇವರು ಪ ಮಧು ಬಾಲಕೃಷ್ಣನ್ ಸಹ ನನ್ನ ಸಹಪಾಠಿ. ಆವಾಗ ನಾನು ಟಿ ವಿ ಜಿ ಸರ್ ಹತ್ರ ಪಾಠಕ್ಕೆ ಹೋಗ್ತಾ ನಮ್ಗೊಟ್ಟಿಗೆ ಪಾಠ ಆಗ್ತಾಯಿತ್ತು. ಸೊ ಅವ್ರ ಹತ್ರನೂ ಟಿ ವಿ ಜಿ ಸರ್ ಹತ್ರ ಪಾಠ ಮಾಡಿಕೊಂಡೆ. ನಂತರ ಕಾಲದಲ್ಲಿ ಎರಡು ಸಾವಿರನೇ ಇಸ್ವಿನಲ್ಲಿ ಶ್ರೀ ಪದ್ಮಭೂಷಣ ಶ್ರೀ ಕೀರ್ತಿಶೇಷ ಪಿ ಎಸ್ ನಾರಾಯಣ ಸ್ವಾಮಿ ಸರ್ ಅವ್ರ ಹತ್ರ ನಾನು ಸೇರ್ಕೊಂಡು ಅವ್ರ ಕಾಲವಾಗುವವರೆಗೂ ಅವ್ರ ಹತ್ರ ನಾನು ಪಾಠ ಮಾಡಿಕೊಂಡಿದ್ದೆ. ಇವ್ರ ಹತ್ರ ಯಾರ ಹತ್ರನೂ ಬಿಡಲಿಲ್ಲ, ಇವ್ರ ಹತ್ರನೂ ಪಾಠ ಆಗ್ತಿತ್ತು. ಅವ್ರ ಹತ್ರ ನನಗೆ ಒಂದು ಕೀರ್ತನೆ ಕಲ್ತ್ಕೊಳ್ಳೋ ಒಂದು ಹುಚ್ಚು, ಗಟ್ಟಿ ಕೀರ್ತನೆಗಳೆಲ್ಲ ಸ್ವಲ್ಪ ಏನೊಂದಿದೆ ಅದನ್ನೆಲ್ಲ ಪಾಠ ಮಾಡ್ಕೋಬೇಕು ಅಂತ ಸಾಕಷ್ಟು ಮೇಷ್ಟ್ರು ನನಗೊಂದು ಹದಿನೈದು ಹದಿನಾರು ವರ್ಷ ಸರ್ ಹತ್ರ ಸಾವಿರ ಕಾಲ ಆಗೋವರೆಗೂ ನನಗೆ ಪಾಠ ಮಾಡಿಸ್ಕೊಂಡಿದ್ದೀನಿ.
ಆವಾಗಲೇ ಕೇಳೋದು ಮರ್ತ್ಬಿಟ್ಟೆ, ಚೌಡಯ್ಯನವರಿಗೆ ಈ ಕೇಂದ್ರ ಸರ್ಕಾರದ ಪ್ರಶಸ್ತಿ ಯಾವ್ದು ಬಂದಿತ್ತು?
ಹಾಂ ಸರ್, ಸಂಗೀತ ಸಂಗೀತ ನಾಟಕ ಸಂಗೀತ ನಾಟಕ ಅಕಾಡೆಮಿ ಸೆಂಟ್ರಲ್ ಪುರಸ್ಕಾರ ಬಾಬು ರಾಜೇಂದ್ರ ಪ್ರಸಾದ್ ಅವರ ಕೊಟ್ಟಿದ್ದರು, ಅವರ ಅವಾಗ ಬಂದಿತ್ತು.
ಸಂಗೀತ ನೃತ್ಯ ನಾಟಕ ಅಕಾಡೆಮಿ ಅವರ ಹಸ್ತದಲ್ಲಿ. ಪದ್ಮ ಅವಾರ್ಡ್ಸ್ ಯಾವುದು ಆಗಿನ ಕಾಲಕ್ಕೆ?
ಅವರ ಒಂದು ಶೋಕನೀಯ ವಿಷಯ ಏನಂದರೆ ಸರ್, ಚೌಡಯ್ಯನವರು ಕಾಲವಾಗಿ ಅವರ ಮೃತ ಶರೀರ ಮನೆಗೆ ತಂದಾಗ ಅವ್ರಿಗೆ ಪದ್ಮಭೂಷಣ ಬಂದಿದೆ ಅಂತ ಮನೆಗೆ ಟೆಲಿಗ್ರಾಮ್ ಬಂತಂತೆ. ಆ ಟೈಮ್ನಲ್ಲೆಲ್ಲ ತುಂಬ ಭಾವುಕರಾಗಿದ್ದಾಗ ನಮ್ಮ ನಮ್ಮ ತಾತ ಸಂಬಂಧಿಕರೆಲ್ಲ ಅದನ್ನ ಹರಿದು, ಇಲ್ಲ ಇರಬೇಕಾದ್ರೆ ಕೊಡಲಿ ಏನೋ ಅವ ಆ ಟೈಮಲ್ಲಿ ಅವರು ಬೇರೆ ಎಮೋಷನ್ಸಲ್ಲಿದ್ದರಲ್ಲ, ಅದನ್ನ ಸ್ವೀಕಾರ ಮಾಡಲಿಲ್ಲ.
ಪೋಸ್ಟಮರ್ಸ್ ಅಂತ ಕೊಡ್ತಾರೆ, ಅದನ್ನು ಮಾಡಿ ಓ ಇವ್ರು ಯಾರು ಪರ್ಸ್ಯೂ ಮಾಡಲಿ
ಪೋಸ್ಟ್ ತಾಮಸ ಅಲ್ಲ, ಇದೇನು ಇವ್ರು ಯಾರೂ ಪರ್ಸ್ಯೂ ಮಾಡಲಿಲ್ಲ. ಅದಾದಮೇಲೆ ಸರ್, ಚೌಡಯ್ಯನವ್ರು ಆದಮೇಲೆ ನನ್ನವರೆಗೂ ಗ್ಯಾಪ್ ಆಯಿತು, ಯಾರೂ ಸಂಗೀತ ದೊಡ್ಡ ಮಟ್ಟಕ್ಕೆ ಯಾರೂ ಕಲೀಲಿಲ್ಲ. ಅವ್ರ ಪೈಕಿ ಚೌಡಯ್ಯನವರ ಸಹೋದರ ಆಗಿದ್ದ ಟಿ ಗುರುರಾಜಪ್ಪನವರಿದ್ದಾರಲ್ಲ, ಅವ್ರ ಮಗ ಶ್ರೀ ಟಿ ಜಿ ತ್ಯಾಗರಾಜನವರು ಒನ್ ಟೈಮಲ್ಲಿ ಅವ್ರು ಸಾಕಷ್ಟು ಇದು ಜೇಸುದಾಸ್ ಸರ್ಗೆ ಸಾಕಷ್ಟು, ಅವಾಗ ಸಂತಾನಂ ಸರ್ಗೆ ಎಲ್ಲ, ರಮಣಿ ಸರ್ಗೆ ಎಲ್ಲರಿಗೂ ಸಾಕಷ್ಟು ಒಂದು ಟೈಮಲ್ಲಿ ಅವರು ತುಂಬ ಪ್ರಖ್ಯಾತಿ ಒಂದು.
ಹಾಂ ವೈಲಿನ್.
ಅದಾದಮೇಲೆ ಡೈರೆಕ್ಟಾಗಿ ಚೌಡಯ್ಯನವರಿಂದ ಯಾರು ಸ್ವಲ್ಪ ಗ್ಯಾಪ್ ಆದ್ದರಿಂದ
ನಾನು ಚೌಡಯ್ಯನವ್ರ ತಮ್ಮ ಟಿ ಪುಟ್ಟಸ್ವಾಮಯ್ಯನವರು ಅವ್ರ ಜೊತೆ ಒಂದು ನುಡಿಸಿದ್ದೆ. ಅವರು ಬ್ಯಾಂಗ್ಳೂರು ಯೂನಿವರ್ಸಿಟಿಲಿ ಕೆಲಸ ಮಾಡೋರು. ಸೊ ನಮ್ಮ ಮನೆಗೆ ಬರೋರು, ಒಳ್ಳೆಯ ಸಂಗೀತ ಅವ್ರದ್ದು. ಮತ್ತು ಈಗ ನೀವು ಮುಂದುವರ್ಸ್ಕೊಂಡು ಹೋಗ್ತಾಯಿದ್ದೀರಾ, ತುಂಬ ಸಂತೋಷ. ನೀವು ಪಾಠ ಎಲ್ಲ ಇಟ್ಕೊಂಡಿದ್ದೀರಾ, ಶಿಷ್ಯರು
ಸರ್ ನಾನು ಪಾಠ ನಾನು ಇವತ್ತು ಕಲ್ತ್ಕೋತಾ ಇದ್ದೀನಿ.
ಅದು ಇದ್ದಿದ್ದೆ.
ಕಲಿಕೆ ಈ ಒಬ್ಬರೇ ಗುರು ಅಲ್ಲ, ನನಗೆ ಎಷ್ಟು ಚೆನ್ನಾಗಿ ಗುರು ಅಂತ ಹೇಳಿಸಿದರೆ ಪ್ರಾಯಶಃ ತಾವೇ ಈಗ ರೀಸೆಂಟಾಗಿ ವಾಸುದೇವ ನಮನ ಅಂತ ಕರ್ನಾಟಕ ಕರ್ನಾಟಿಕ್ ಮ್ಯೂಸಿಕ್ ಅಸೋಸಿಯೇಷನ್ ಫೆಡರೇಷನ್ ಅಂತ ತಾವು ಮಾಡಿದ್ದಾಗ ತಮ್ಮಲ್ಲಿ ಸನ್ಮಾನಿತರಾಗಿದ್ದ ಇಬ್ಬರು ಮೇರು ಕಲಾವಿದರು.
ಹಾಂ, ಹೌದೌದು, ಕ್ಲಾಸಿಕಲ್ ಮ್ಯೂಸಿಕ್. ಹೌದು,
ಒಬ್ಬರು ನರಸಿಂಹಮೂರ್ತಿ ಸರ್. ನರಸಿಂಹಮೂರ್ತಿ ಸರ್ ಹತ್ರನೂ ನಾನು ಸಾಕಷ್ಟು ಪಾಠ ಮಾಡ್ಕೊಂಡಿದ್ದೀನಿ. ಶ್ರೀಮತಿ ಪುಷ್ಪ ಶ್ರೀನಿವಾಸನ್ ಮಾಮಿ ಅವರು ಸಹ ನನ್ನ ಗುರುಗಳು. ನವಾವರಣ ನವಗ್ರಹ ಕೀರ್ತನೆಗಳೆಲ್ಲ ಅವರು ಡೈರೆಕ್ಟ್ ಮುಸ್ರಿಯವರ ಪಾಠ. ನನಗೆ ಅದೆಲ್ಲ ಪಾಠ ಅವರ ಹತ್ರ. ನನಗೆ ನನಗೆ ಅದನ್ನು ಕೀರ್ತನೆ ಕಲ್ತ್ಕೊಳ್ಳೋ ಹುಚ್ಚು. ಮತ್ತು ನಮ್ಮ ಗುರುಗಳಾದ ಪೂಜ್ಯ ಶ್ರೀ ಗೋಪಾಲಕೃಷ್ಣ ಸರು ಬೇರೆಯವ್ರ ಹತ್ರ ಯಾರ ಹತ್ರನೂ ಹೋದರೂ ಬೇಜಾರಿಲ್ಲದೆ ನೀ ಕಲ್ತ್ಕೋ, ಕಲಿಕೆ ಯಾವಾಗಲೂ ನಿರಂತರ ಇದರಲ್ಲಿ ಅಂತ ಯಾವತ್ತೂ ನನ್ನ ಸ್ಟಾಪ್ ಮಾಡಲಿಲ್ಲ. ನನಗೆ ಯಾವುದೋ ಒಂದು ಸಂದರ್ಭದಲ್ಲಿ ಕೇರಳಲ್ಲಿ ದೊಡ್ಡ ಕಾರ್ಯಕ್ರಮ ಬಂತು ಸರ್, ವರ್ಣದಿಂದ ಮಂಗಳದವರೆಗೂ ಬರೀ ಸ್ವಾತಿ ತಿರುನಾಳ್ದೇ ನುಡಿಸ್ಬೇಕು ಅಂತ ಸ್ವಾತಿ ತಿರುನಾಳ ಸಂಗೀತ ಸಭಾದಲ್ಲಿ ನಮ್ಮ ಗುರುಗಳು ಅವ್ರಿಗೆ ಗೊತ್ತಿದ್ದಷ್ಟು ನನಗೆ ಹೇಳ್ಕೊಟ್ರು. ಪುಷ್ಪ ಶ್ರೀನಿವಾಸನ್ ಅಂತ ಒಬ್ಬರಿದ್ದಾರೆ, ಅವ್ರಿಗೆ ತುಂಬ ಕೀರ್ತನೆಗಳು ಸರಕಿದೆ, ಮಿಕ್ಕಿದ್ದೆಲ್ಲ ಅವ್ರ ಹತ್ರ ಮಾಡ್ಕೋ ಅಂತ ಅಷ್ಟು ಹೃದಯ ವೈಶಾಲ್ಯ ನಮ್ಮ ಗುರುಗಳು. ಹಾಗೆ ನಂಗೆ ಪುಷ್ಪ ಮಾಮಿಯವ್ರ ಪರಿಚಯ ಆಗಿತ್ತು. ಸೊ ಅವ್ರ ವರ್ಣದಿಂದ ಒಂದು ವರ್ಣದಿಂದ ಇದಲ್ಲ ಸರ್, ನೀವು ಐದು ಕಾರ್ಯಕ್ರಮ ಕೊಟ್ಟರು ನಾ ಒಂದು ಕಾಂಪೋಸಿಷನ್ ರಿಪೀಟ್ ಮಾಡಿದೆ, ವರ್ಣದಿಂದ ಮಂಗಳದವರೆಗೂ ಸ್ವಾತಿ ತಿರುನಾಳ್ ಎಷ್ಟಾಗಬೇಕು ಅಷ್ಟು ಪುಷ್ಪ ಮಾಮಿ ನಂಗೆ ಪಾಠ ಮಾಡಿದ್ರು. ಕೋವಿಲಿಡಿ ಕಲಾ ಮೇಡಮ್ ಅಂತ ಮೈಸೂರಿನಲ್ಲಿದ್ದಾರೆ, ಅವ್ರಿಗೂ ಅವರು ಪ್ರಾಯಶಃ ಕನ್ನಡದವರಾದರೂ ಹುಟ್ಟು ಬೆಳೆದಿದ್ದೆಲ್ಲ ತಮಿಳ್ನಾಡು, ಸಾಕ ಶ್ರೀರಂಗಂ, ಕೋವಿಲಡಿ ರಂಗರಾಜನ್ ಸರ್.
ಹೌದೌದು, ಶ್ರೀರಂಗಂ. ಅವ್ರ ತಂದೆ ರಂಗರಾಜನ್. ನಾನು ಒಂದು
ತಮಿಳ್ ಕೀರ್ತನೆಗಳು ಸುಮಾರು ಪಾಠ ನನಗೆ ಕೋವಿಲಡಿ ಮಾಮಿ ಹತ್ರ
ಅವರು ದೇವ್ರನಾಮ ಸ್ಪೆಷಲಿಸ್ಟು ರಂಗರಾಜನ್ ಸರ್. ಒಂದು ಕಚೇರಿ ನುಡಿಸಿದ್ದೆ ನಾನು, ಬಹಳ ಚೆನ್ನಾಗಿ ಹಾಡೋರು ಅವರು.
ರಂಗರಾಜನ್ ಸರ್. ಹಾಂ ಸರ್, ಹಾಂ ತುಂಬ ಚೆನ್ನಾಗಿ ಹಾಡೋರು ಸರ್. ತುಂಬ ರಕ್ತಿ ಸಂಗೀತ, ತುಂಬ ರಕ್ತಿ ಸಂಪ್ರದಾಯ ಸಂಗೀತ ಅವ್ರ ಹತ್ರನೂ ಪಾಠ ಮಾಡ್ಕೋತೀನಿ.
ಸಂಪ್ರದಾಯ ಸಂಗೀತ.
ಈಗ ಎಷ್ಟೊಂದು ವೈಲಿನ್ ಟೆಕ್ನಿಕ್ಸು ನಮ್ಮ ಫ್ಲೂಟ್ನಲ್ಲೂ ಟೆಕ್ನಿಕಲಿ ಹೇಳಬೇಕು ಅಂದರೆ ಸರ್, ಈಗ ವೈಲಿನನ್ನು ನೋಡಿ, ಸಾಯಿಂದ ಇಲ್ಲಿ ಸಾ ಸ ರಿ ಗ ಮ ಪ ಹೀಗೆ ನುಡ್ಸ್ಬೇಕು, ಇಲ್ಲಾಂದರೆ ಪಕ್ಕದ ತಂತಿಗೆ ಹೋಗಬೇಕು. ಹೀಗೆ ತುಂಬ ನುಡ್ಸೋಕ್ಕಾಗಲ್ಲ, ನಿಮ್ಮ ಕೈ ಹೋಗೋವ್ರಿಗೆ ಮಾತ್ರ ನುಡ್ಸ್ಬೋದು.
ಹೌದು,
ಸಾಮಾನ್ಯ ಏನು ಮಾಡಿ ಸ ರಿ ಗ ಮ ಆದಮೇಲೆ ನೆಕ್ಸ್ಟು ಪದ ನಿ ಸ ಇಲ್ಲಿ ಎರಡನೇ ತಂತಿಗೆ ಹೋಗ್ತಾರೆ. ನಮ್ಮ ಫ್ಲೂಟ್ನಲ್ಲಿ ಒಂದು ಇವಾಗೆಲ್ಲ ಸಾಕಷ್ಟು ಈಗ ಬರ್ತಿರೋ ಫ್ಲೂಟಿಗೆ ಸಾಕಷ್ಟು ಮೆಕ್ಯಾನಿಸಮ್ ಇಂಪ್ರೂವ್ ಆಗಿದೆ. ಗಾಯಿಂದ ಮಾಗೊಂದು ಕಟ್ಟಾಗತ್ತೆ, ಮಾಯಿಂದ ಪಾಗೊಂದು ಕಟ್ಟಾಗತ್ತೆ. ಅದು ಹಿಂದೆ ಹಳೆ ಕಲ್ಲರ್ ಕೇಳಿದ್ರೆ ತುಂಬ ರಾ ಅಂತ ಕೇಳಿಸುತ್ತೆ ನಿಮಗೆ. ಒಂದು ಶಂಕರಾಭರಣ ನೋಟ್ಸ್ಲಿ, ಏನಕ್ಕೆ ಶಂಕರಾಭರಣ ಗಾ ಮಾ ಪ ಮೂರು ತುಂಬ ಕ್ರೀಮಿ ನೋಟ್ಸ್, ಅದು ಒಟ್ಟಿಗೆ ನಿಮ್ಗೆ ಬರಬೇಕು.
ಜೀವ ಸ್ವರಗಳು ಒಟ್ಟಿಗೆ ಅದು
ಅದನ್ನ ಜೀವಸ್ವರಗಳು ಅದೇ ಕಟ್ಟಾಗ್ಬಿಟ್ರೆ ಹಾರ್ಮೋನಿಯಂ ಥರ ಕೇಳಿಸುತ್ತೆ. ಅದನ್ನೆಲ್ಲ ಮಹಾಲಿ ಸರ್ ತುಂಬ ಅದನ್ನ ಫಸ್ಟು ಒಂದು ಅದಕ್ಕೊಂದು ಅದಕ್ಕೆ ಮುಂಚೆ ಎಲ್ಲ ಕೇಳಿದ್ರೆ ಶಂಕರಾಭರಣ ಅಂತಲೇ ಗೊತ್ತಾಗ್ತಿರ್ಲಿಲ್ಲ. ಅದನ್ನ ಒಂದು ಟೆಕ್ನಿಕ್ ತಂದರು, ಕ್ರಾಸ್ ಫಿಂಗರಿಂಗ್ ಟೆಕ್ನಿಕ್ ತಂದರು. ಆ ಥರ ನಾವು ವೈಲಿನಲ್ಲಿ ಈಗ ನನಗೆ ಆಶ್ಚರ್ಯ ಆಗೋದು, ವೈಲಿನಲ್ಲಾದರೆ ಒಂದೇ ತಂತಿಲ್ಲ, ಅಲ್ಲಿ ಮೆಟ್ಲಿಲ್ಲ ನುಡ್ಸ್ಬಿಡ್ತಾರೆ, ಫ್ಲೂಟಲ್ಲಿ ಹೇಗೆ ನುಡ್ಸೋದು ಅಂತ ಸಾಕಷ್ಟು ನನಗೆ ಇದು ಎಮ್ ಎಸ್ ಗೋಪಾಲಕೃಷ್ಣನ್ ಸರ್ ಕೇಳಿದಾಗ ಅವ್ರು ಸಾಬ ಅವ್ರದ್ದು ಇದೇ ಎಲ್ಲ ನಾವು ಎಮ್ ಎಸ್ ಸಿ ಸರ್ನ ತುಂಬ ಹತ್ತಿರದಿಂದ ನೋಡಿದ್ದೆ.
ಆ ಸಿಂಗಲ್ ಫಿಂಗರ್ನಲ್ಲಿ.
ಸಿಂಗಲ್ ನೋಟ್ಸವರು ಅವರು ಚಿಕ್ಕ ವಯಸ್ಸಿಂದ ನನ್ನ ನೋಡಿ ನೋಡಿ ನನ್ನ ಒಡನಾಟ ಇಟ್ಕೊಂಡಿದ್ರು.
ನಾನು ಒಂದು ಸಾರಿ ಅವ್ರದ್ದೊಂದು ಡೆಮಾನ್ಸ್ಟ್ರೇಷನ್ನ ಕರ್ನಾಟಕ ಗಾನ ಕಲಾ ಪರಿಷತ್ತಲ್ಲಿ ತುಂಬ ವರ್ಷಗಳ ಹಿಂದೆ ಒಂದೇ ತಂತಿಲಿ ವರ್ಣ ಮೂರು ಕಾಲ ನುಡಿಸಿದ್ದು.
ಹ್ಞೂ
ಒಂದೇ ತಂತಿ.
ಅವ್ರ ಒಡನಾಟನೂ ಇತ್ತು. ಅವರು ಹೇಗೆ ಪ್ರಾಕ್ಟೀಸ್ ಮಾಡಬೇಕು ಹೇಳೋರು. ಅವ್ರು ತುಂಬ ಮಿತಭಾಷಿ, ಮಾತಾಡೋಷ್ಟು ತುಂಬ ಖಡಕ್ಕಾಗಿ ಒಂಥರ ನೇರವಾಗಿ ಮಾತಾಡೋರು. ಈಗ ಹೋದಾಗೆಲ್ಲ ಮಡ್ರಾಸರು ಹೋಗೋರು ಆಶೀರ್ವಾದ ತೊಗೊಂಬರ್ತಾಯಿದ್ದೆ. ನಾವು ಹೋದಾಗೆಲ್ಲ ಪ್ರಾಕ್ಟೀಸ್ ಮಾಡ್ತಿರೋರು. ಏನಕ್ಕೆ ಬಂದೆ, ಏನಕ್ಕೆ ಪ್ರಾಕ್ಟೀಸ್ ಮಾಡ್ತಿಲ್ಲ ಅಂತ ಕೇಳೋರು. ಅವಾಗ ಪ್ರಾಕ್ಟೀಸ್ ಹೀಗೆ ಮಾಡು ಅಂತೇಳಿ ಒಂದ್ಸಲಿ ಒಂದು ಇನ್ಸ್ಟೆನ್ಸ್ ಹೇಳಿದರು. ಚೌಡಯ್ಯನವರು ಸಂಗೀತ ಕಲಾನಿಧಿ ಆದ ವರ್ಷ ಸಾವಿರದ ಒಂಬೈನೂರ ಐವತ್ತೇಳು ಮದ್ರಾಸ್ ಮ್ಯೂಸಿಕ್ ಅಕಾಡೆಮಿ ಪ್ರಿಸೈಡ್ ಆದಾಗ ಅವರ ಲೆಕ್ಚರ್ ಡೆಮಾನ್ಸ್ಟ್ರೇಷನ್ನಲ್ಲಿ
ಓ, ಐವತ್ತೇಳರಲ್ಲೇ ಸಂಗೀತ ಕಲಾನಿಧಿ.
ಕಲಾನಿಧಿಯವರು
ಮಣಿಯರ್ ಬಂದಾಗ ಅರವತ್ತೆಂಟು ಅರವತ್ತಾರು ಏನೋ ಇರಬೇಕು.
ಆವಾಗ ಒಂದು ಪ್ರಾತ್ಯಕ್ಷಿಕೆಯಲ್ಲಿ ಚೌಡಯ್ಯನವರು ಒಂದು ಬೋನಲ್ಲಿ ಒಂದು ಬೋ ಮುಗಿಯೋಷ್ಟೊತ್ತಿಗೆ ಇನ್ನೂರೈವತ್ತಾರು ಅಕ್ಷರ ನುಡ್ಸಿದ್ರಂತೆ ಸರ್. ಒಂದು ಬೋ ಹಿಂಗೆ ಹಾಕಷ್ಟೊತ್ತು ಇನ್ನೂರೈವತ್ತಾರು ಅಕ್ಷರ
ನಿಧಾನಕ್ಕೆ ಬಂದು ಅಷ್ಟು. ಹ್ಞೂ,
ಆ ಬೋ ಮುಗಿಯೋದ್ರೊಳಗೆ ಅಂದರೆ ಎಷ್ಟು ಅಕ್ಷರ ಬಂದಿರಬೇಕು ಸರ್ ಒಂದು ಬೋನಲ್ಲಿ?
ಹೌದು.
ಒಂದು ಬೋನಲ್ಲಿ ಸಾಧಾರಣ ಒಂದು ಐವತ್ತು ನುಡ್ಸೋಕ್ಕೂ ಕಷ್ಟ. ಅದನ್ನ ಡೆಮಾನ್ಸ್ಟ್ರೇಷನ್ ಅದು ಏಳು ತಂತಿ ವಯೋಲಾದಲ್ಲಿ. ಅದನ್ನ ಎಮ್ ಎಸ್ ಸಿ ಸರ್ ಯಾವಾಗಲೂ ತಾತ ಎಲ್ಲ ಹಿಂಗೆಲ್ಲ ಪ್ರಾಕ್ಟೀಸ್ ಮಾಡಿದ್ದಾರೆ, ಚೆನ್ನಾಗಿ ಪ್ರಾಕ್ಟೀಸ್ ಮಾಡಬೇಕು ಅಂತ ಹೇಳೋರು. ಮತ್ತು ತಾನ ತುಂಬ ಸ್ಪೆಷಲ್. ಈ ವ್ರಿಸ್ಟ್ ಬೋ ಇಷ್ಟು ನುಡ್ಸ್ತಾರಲ್ಲ ಸರ್, ಅದನ್ನ ಫಸ್ಟು ಟೆಕ್ನಿಕ್ ಅವರು ಆಗಿನ ಕಾಲದಲ್ಲಿ ಮಾಡಿದಂಥ ಎಮ್ ಎಸ್ ಸಿ ಸರ್ ನನ್ನ ಹತ್ರ ಪರ್ಸ್ನಲ್ಲಾಗಿ ಶೇರ್ ಮಾಡಿದ್ದಾರೆ ತಾನದಲ್ಲಿ.
ಅದೇ ನಾನು ಆವಾಗಲೇ ಹೇಳಿದೆ ನೋಡಿ, ನಮ್ಮ ತಂದೆಯವರು ಹೇಳಿದ್ರು ಅಂತ.
ಹಾಂ, ಆ ವ್ರಿಸ್ಟ್ ಬೋ ಆ್ಯಂಡ್ ವಾಣಿ ಪಿಕ್ಚರಲ್ಲಿ ಯೂಟ್ಯೂಬ್ನಲ್ಲೂ ಇದೆ ಸರ್. ಅದ್ರಲ್ಲಿ ನೋಡಿದಾಗ ಆ ಜಂಪಿಂಗ್ ಬೋಸ್ ನುಡ್ಸಿಯಾರಲ್ಲ ಸರ್ ಆಗಿನ ಕಾ ಸ್ಟೆಕ್ಯಾಟೋ ಮತ್ತು ಆ ಜಂಪಿಂಗ್ ಬೋಸ್ ಹಿಂಗೆ ಹೊಡೆದ್ಬಿಟ್ಟು ಹಿಂಗೆ ಹಿಂಗಾಗತ್ತಲ್ಲ ಸರ್, ಆ ಜಂಪ್ ಆದಾಗ ಅದು ಬರುತ್ತಲ್ಲ. ಆಗಿನ ಕಾಲಕ್ಕೆ ಅದು ಆ ಪಿಕ್ಚರ್ ಮೂವಿ ಶೂಟ್ ಆಗಿರೋ ನೈನ್ಟೀನ್ ಫಾರ್ಟಿ ಸರ್. ಅವಾಗಲೇ he was ahead of his times. ಇವಾಗೆಲ್ಲ ಟೆಕ್ನಾಲಜಿ ಇದೆ, ವೆಸ್ಟರ್ನಲ್ಲಿ ಏನು ನುಡಿಸ್ತಿದ್ದಾರೆ ಯೂಟ್ಯೂಬಿಂದ ನಾವು ನೋಡ್ಬೋದು, ಎಲ್ಲ ನೋಡ್ಬೋದು. ಅಲ್ಲಿ ಹೋಗಿ ಅಲ್ಲೇ ಹೋಗಿ ನೋಡಿಕೊಂಡು ಬರೋಕ್ಕೆ ನಮ್ಗೆ ಸಾಧ್ಯ ಇದೆ. ಆ ಕಾಲದಲ್ಲಿ ಆ ಆ ಟೆಕ್ನಿಕ್ಕೆಲ್ಲ ಇಲ್ಲಿ ಬಂದವರು. ಮತ್ತು ಇನ್ನೊಂದು ಅವ್ರಿಗೆ ಎಷ್ಟೋ ಒಂದು ಕಲಿಕೆಯ ತುಡಿತಾ ಇತ್ತಂತೆ ಅಂದರೆ ಸರ್, ತಿರುವ ತಿರುಕೊಡುಕಾವಲ್ ಕೃಷ್ಣಯ್ಯರಂತ ಕೃಷ್ಣಯ್ಯರು ತುಂಬ ಆಗಿನ ಕಾಲದಲ್ಲಿ ಅವರು ವೈಲಿನ್ ಮಾಂತ್ರಿಕ ಅಂತ ಅಷ್ಟು ಸಾಧನೆ ಯಾರೂ ಮಾಡಲಿಲ್ವಂತೆ.
ತಿರುಕೋಡಿ ಕಾವಲ್ ಕೃಷ್ಣಯ್ಯರು. ಹೌದು
ಒಂದು ಒಂದು ಇನ್ಸ್ಟೆನ್ಸ್ ಆಗಿತ್ತಂತೆ ಸರ್, ಅವ್ರು ಯಾರೋ ಕಲಾವಿದರಿಗೆ ಫಾಲೋ ಮಾಡ್ತಾ ಇವರು ಎಲ್ಲೋ ಒಂದು ತಂತಿ ಕಟ್ಟಾಗ್ಬಿಡ್ತು ಅಂತ ಮೇ ಮುಖ್ಯ ಕಲಾವಿದರು ನಕ್ಬಿಟ್ರಂತೆ. ಅವ್ರು ಏನು ಮಾಡಿದ್ರಂತೆ, ಇನ್ನೆರಡು ತಂತಿ ಕಟ್ಟು ಮಾಡಿಬಿಟ್ರಂತೆ. ನೀವು ಹಾಡೋದಕ್ಕೆ ಒಂದೇ ತಂತಿ ಸಾಕು ಅಂದ್ಬಿಟ್ಟು ಆ ಐದು ಗಂಟೆ ಕಾರ್ಯಕ್ರಮ ಒಂದೇ ತಂತಿಲಿ ನುಡ್ಸಿದ್ರಂತೆ. ಅಷ್ಟು ಸಾಧನೆ ಇತ್ತಂತ ಅವ್ರಿಗೆ. ಆತ ಮಾತ್ರ ಯಾರಿಗೂ ಹೇಳ್ಕೊಡ್ತಿರ್ಲಿಲ್ಲ, ಮಗನಿಗೆ ಹೇಳ್ಕೊಡ್ತಾರೆ ಆ ಥರ ಏನೋ ಹೇಳ್ತಾರೆ, ಗೊತ್ತಿಲ್ಲ ನಮಗೆ.
ಹೌದು, ಅವರು ಪ್ರಾಕ್ಟೀಸ್ ಮಾಡೋದು ಕೇಳ್ತಿರ್ಲಿಲ್ಲ ಅಂತೆ.
ಯಾರ ಅಕ್ಕಪಕ್ಕ ಏನಾರ ಬಂದರೆ ಪ್ರಾಕ್ಟೀಸ್ ಮಾಡೋದು ನಿಲ್ಲಿಸ್ಬಿಡೋರಂತೆ. ಅವರು ಮೈಸೂರಿಗೆ ಬಂದರೆ ಯಾವಾಗಲೂ ಬಿಡಾರಂ ಕೃಷ್ಣಪ್ಪನವ್ರ ಮನೆಗೆ ಬರೋರಂತೆ. ಕಾರಣ ಏನು ಅಂದರೆ, ಶ್ರೀಮತಿ ಬಿಡಾರಂ ಕೃಷ್ಣಪ್ಪನವರು ತುಂಬ ಚೆನ್ನಾಗಿ ಅಡುಗೆ ಮಾಡೋರಂತೆ. She was an outstanding cook ಅಂತೆ. ಸೊ ಅವ್ರಿಗೆ ಅದರಿಂದ ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾರೆ ಅಂತ ಬಂದು ಉಳ್ಕೊಂಡು ಅವ್ರ ಮೇಲೆ ಅಟ್ಟ ಇತ್ತಂತೆ ಸರ್. ಆಗಿನ ಕಾಲದಲ್ಲಿ ಅಟ್ಟ ಇರೋದಲ್ಲ ಸರ್ ಮೇಲೆ, ಅಲ್ಲಿ ಕೂತ್ಕೊಂಡು ಪ್ರಾಕ್ಟೀಸ್ ಮಾಡೋರಂತೆ.
ಹೌದೌದು.
ಚೌಡಯ್ಯನವರು ಕಂಬಳಿ ಮುಚ್ಕೊಂಡು ಅಲ್ಲೇ ಕೂತ್ಕೊಂಡು ಅವ್ರು ಏನು ಪ್ರಾಕ್ಟೀಸ್ ಅವ್ರು ಗೊತ್ತಾಗದೇ ಇದ್ದಂಗೆ ಉಸ್ ಒಂಚೂರು ಇದು ಮಾಡದೆ ಕೇಳಿಸ್ಕೊಳ್ಳೋರಂತೆ ಪ್ರಾಕ್ಟೀಸಿಂಗ್ ಟೆಕ್ನಿಕ್ಸ್ ಆಗಿನ ಕಾಲಕ್ಕೆ.
ಅಂದರೆ ಹೊಸಾದು ಕಲ್ತ್ಕೋಬೇಕು ಮಾಡಬೇಕು ಅಂತ ಅಷ್ಟು ತುಡಿತಾ ಇತ್ತಂತೆ.
ಇಷ್ಟು ಕಷ್ಟ ಅಟ್ಟದ ಮೇಲೆ ಗಾಳಿನೇ ಇರಲ್ಲ, ಕಂಬಳಿ ಹೊತ್ಕೊಂಡು.
ಹಾಂ ಹಾಂ ಅದ್ರ ಮೇಲೆ ಇವರು ಕಂಬಳಿ ಹೊತ್ಕೊಂಡು ಕೂತ್ಕೊಳ್ಳೋರಂತೆ, ಕೇಳಿಸ್ಕೊಳಕ್ಕೆ ಹೆಂಗೆ ನುಡಿಸ್ತಾರೆ, ಏನು ಟೆಕ್ನಿಕ್ ಮಾಡ್ತಾರೆ ಗೊತ್ತಾಗ್ಬಿಟ್ರೆ ನಿಲ್ಲಿಸ್ಬಿಡೋರಂತೆ, ಅವ್ರು ನುಡಿಸ್ತಿರ್ಲಿಲ್ವಂತೆ.
ಇಂಥವ್ರ ಬಗ್ಗೆ ಎಷ್ಟು ಮಾತಾಡಿದ್ರು, ಎಷ್ಟು ವಿಷಯಗಳಿದೆಯೋ ಅದು ನಮಗೆ ಎಷ್ಟು ಜನದ ಹತ್ರ ಕೇಳಬೇಕು ಗೊತ್ತಿಲ್ಲ. ಯಾಕೆಂದರೆ ಇದು ನೀವೇ ಹೇಳ್ದಂಗೆ ನೀವು ಆ ಆ ತಲೆ ಆದ ನಂತರ ಡೈರೆಕ್ಟ್ ಅವ್ರ ಮನೆಯವ್ರ ಪೈಕಿ ಮೂರನೇ ತಲೆಯವ್ರು ನೀವು. ಬಹುಶಃ I think ಒಂದು ಸ್ಯಾಟಿಸ್ಫ್ಯಾಕ್ಷನ್ನು ನಿಮ್ಮಲ್ಲಿದೆ. ನೀ ನಿಮಗೆ ನಾನು ನಿಮ್ಮ ಕಚೇರಿ ನುಡಿಸಿದ್ದೀನಿ, ಕೇಳುವಿದ್ದೀನಿ. ನಿಮ್ಗೆ ಯಾರು ಕೇಳ್ತಾರೆ ಕೇಳಲ್ಲ ಅನ್ನೋದಕ್ಕಿಂತ ನಿಮಗೆ ನಾನು ಚೆನ್ನಾಗಿ ನುಡಿಸ್ಬೇಕು ಅನ್ನೋದಿದೆ. ಅದು ಬಹಳ ಅಭಿನಂದನೀಯ. ಇಷ್ಟೊತ್ತು ನಮ್ಮ ಜೊತೆ ನಿಮ್ಮ ತಾತ ಆಲ್ಸೋ ಮುತ್ತಾತ ಇವರ ವಿಷಯಗಳನ್ನು ಹಂಚಿಕೊಂಡು ಅವರ ಹತ್ತು ಹಲವಾರು ಒಂದು ಘಟನೆಗಳನ್ನು ನಮ್ಮಲ್ಲಿ ಹಂಚಿಕೊಂಡು ಅವರ ಸಂಗೀತ ಬಂದ ದಾರಿನ ಎಲ್ಲ ಹೇಳಿ, ಹಾಗೆ ಅದನ್ನು ಮುಂದುವರಿಸ್ತಿರುವ ನೀವು ನಿಮ್ಮ ವಿಷಯಗಳನ್ನೆಲ್ಲ ಹೇಳಿ ಭಾಳ ವಿಷಯವನ್ನು ನಮ್ಮ ವೀಕ್ಷಕರಿಗೆ ಕೊಟ್ಟಿದ್ದೀರಿ. ಭಾಳ ಸಂತೋಷ. ನಿಮಗೆ ಮುಂದೆ ಇನ್ನೂ ಒಳ್ಳೆಯ ಭವಿಷ್ಯ ಅಂತಲೂ ಹೇಳಲ್ಲ, ಒಳ್ಳೆಯ ಅವಕಾಶಗಳು ಎಲ್ಲ ಕಡೆ ನೀವು ನುಡಿಸ್ತಾ ಇದ್ದೀರಾ. ನಿಮಗಿನ್ನೂ ಒಳ್ಳೆಯ ಆರೋಗ್ಯ ಅವಕಾಶಗಳು ಬರಲಿ ಅಂತ ಹೇಳಿ ನಾನು ವೀಕ್ಷಕರ ಪರವಾಗಿ ಅಭಿನಂದನೆ ಹೇಳುತ್ತಾ ಹಾರೈಸುತ್ತಾ ಇವತ್ತಿನ ಈ ಸಂದರ್ಶನದ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ.
ತುಂಬ ಸಂತೋಷ ಸರ್. ಒಂದು ಹಿರಿಯ ಮೇಲು ಕ ಕಲಾವಿದರ ಚೌಡಯ್ಯನವ್ರಂಥವ್ರು ಒಂದು ಸ್ಮರಣೆ ಮಾಡಿದ್ದು. ಅವ್ರ ಮುಂದೆ ಎಲ್ಲ ಹೇಳಿಕೊಳ್ಳೋಕೆ ನಾವೆಲ್ಲ ತುಂಬ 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 ಅದು ಹತ್ರ ಹೇಳಂಗೇ ಇಲ್ಲ ನಮ್ಮದೆಲ್ಲ, ನಾವೆಲ್ಲ ತುಂಬ ಚಿಕ್ಕವರು. ಆದರೂ ನಿಮ್ಮ ಜೊತೆ ವೆರಿ ವೆರಿ ಸ್ಪೆಷಲ್ ಬಂದು ಇಷ್ಟೊತ್ತು ಅಂತ ದೊಡ್ಡವ್ರ ಬಗ್ಗೆ ಮಾತಾಡಿ ನಂಗೆ ತಿಳಿದಷ್ಟು ಕಿಂಚಿತ್ ನಿಮ್ಮ ಹತ್ರ ಹಂಚ್ಕೊಂಡಿದ್ದು ನಂಗೆ ತುಂಬ it's very very fulfilling. ವಾಹಿನಿಯ ನಿಮ್ಮೆಲ್ಲರಿಗೂ ಸಹ ನನ್ನ ಕೃತಜ್ಞತೆಗಳು ಮತ್ತು ಧನ್ಯವಾದಗಳು.